ಈಗ ಲಾಸ್ಟು ಡೇಟ್ ಬಂದು ಮೂರನೇ ತಾರೀಕು. ಮೂರನೇ ತಾರೀಕಲ್ಲಿ ಫ ಮೂರನೇ ತಾರೀಕು ಒಳಗಡೆ ನೀವು ರೀಚಾರ್ಜ್ನ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ಸೊ ಪ್ರೈಸ್ಗಳೆಲ್ಲ ಜಾಸ್ತಿ ಆಗುತ್ತೆ. ಮೂರನೇ ತಾರೀಕು ಲಾಸ್ಟ್ ಡೇಟು. I ನಾನೆಲ್ಲ ಟೆಕ್ಗಳಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ತಿಳಿಸ್ಕೊಡ್ತೀನಿ ಅಂತಾರೆ, ಸುಮಾರು ದಿನದಿಂದ ಎಲ್ಲ ಕಡೆ ನ್ಯೂಸ್ ಏನಪ್ಪ ಅಂತಂದರೆ ಜಿಯೋ ಮತ್ತು ಏರ್ಟೆಲ್ ಅವರು ಸೊ ಒಂದಷ್ಟು ಕೆಲವು ಬ್ರ್ಯಾಂಡ್ಗಳು jio airtel ಮತ್ತು ವಿ ಐನವರು ಸೊ ಕರೆನ್ಸಿ ಅಥವಾ ಒಂದು ರೀಚಾರ್ಜ್ ಪ್ಲ್ಯಾನ್ನ ಜಾಸ್ತಿ ಮಾಡ್ತಾಯಿದ್ದಾರೆ ಅಂತ. ಸೊ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಇನ್ಫಾರ್ಮೇಟಿವ್ ಆಗಿರುತ್ತೆ. ಸೊ ನೋಡಿ ಕೊನೆ ತನಕ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಚಾನಲ್ಲು ನೈಂಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಿದ್ದಾರೆ. ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಸೊ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಸೊ ಡೈರೆಕ್ಟ್ ಫುಲ್ ವಿಡಿಯೋ ನೋಡಿ. ಮೊದಲನೇದಾಗಿ ಯಾಕಪ್ಪ ಒಂದು ಜಿಯೋ ಮತ್ತು ಏರ್ಟೆಲ್ ಅವರು ಸೊ ಒಂದು ರೀಚಾರ್ಜ್ ಪ್ಲ್ಯಾನ್ ಅಮೌಂಟ್ನ ಉದ್ದೇಶಕ್ಕೋಸ್ಕರ ಒಂದು ಪ್ಲ್ಯಾನ್ ಅಮೌಂಟ ಜಾಸ್ತಿ ಮಾಡ್ತಾಯಿದ್ದಾರೆ ಅಂತ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ ನಾನು. ಸೊ ಮೊದಲನೇದಾಗಿ ಏರ್ಟೆಲ್ ಮತ್ತು ಜಿಯೋದವರು ಸೊ ಯಾಕಪ್ಪ ಒಂದು ರೀಚಾರ್ಜ್ ಪ್ಲ್ಯಾನ್ಸ್ಗಳನ್ನ ಜಾಸ್ತಿ ಮಾಡ್ತಾಯಿದ್ದಾರೆ, ಏನು ಉದ್ದೇಶ ಇರ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಏನಕ್ಕಪ್ಪ ಅಂತಂದರೆ, ಸೊ ಎಕ್ಸಾಂಪಲ್ ಆಗಿ ಒಂದು ನಿಮ್ಗೊಂದು ತಿಳಿಸ್ಕೊಡ್ತೀನಿ ನಾನು. ಏನಪ್ಪ ಅಂತಂದರೆ, ಸೊ ನೀವೇನಾದರೂ ಒಂದು ಸಿಟಿ ಸೈಡಲ್ಲಿ ಸೊ ಒಂದು ಹತ್ತು ಲಕ್ಷ ಕೊಟ್ಟು ನೀವೇನಾದರೂ ಒಂದು ಜಮೀನನ್ನು ತೊಗೊಂಡಿರ್ತೀರ, ಸೊ ಒಂದು ಸೈಟು ಏನೋ ಒಂದು ತಗೊಂಡಿರ್ತೀರ, ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ. ಸೊ ಹತ್ತು ವರ್ಷ ಆದರೂ ನಿಮಗೆ ಆ ಜಮೀನು ಅಥವಾ ಪ್ರಾಪರ್ಟಿ ಸೊ ಸೇಮ್ ಪ್ರೈಸ್ಗೆ ನೀವು ಸೆಲ್ ಮಾಡ್ತೀರಾ? ಸೊ ಯಾವುದೇ ಕಾರಣಕ್ಕೂ ಸೆಲ್ ಮಾಡಲ್ಲ. ಸೊ ಅದೇ ರೀತಿಯಾಗಿ ಇವರು ಕೂಡ ಮಾಡ್ತಾಯಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಸೊ ಏನಕ್ಕಪ್ಪ ಅಂತಂದರೆ, ಸೊ ಮೇನ್ ರೀಸನ್ನು ಏನಕ್ಕಪ್ಪ ಒಂದು ಅಮೌಂಟ್ ಪ್ರೈಸ್ನ ಜಾಸ್ತಿ ಮಾಡ್ತಿದ್ದಾರೆ ಅಂತಂದರೆ, ಸೊ ಗೌರ್ಮೆಂಟು ಫೈವ್ ಜಿ ಅನ್ನೋದು ಯಾರು ಫ್ರೀಯಾಗಿ ಕೊಡಲ್ಲ, ಸೊ ಪುಕ್ಸಟ್ಟೆಯಾಗಿ. ಸೊ ಆ ಉದ್ದೇಶದಿಂದ ಗೌರ್ಮೆಂಟು ಸೊ ನೆಟ್ವರ್ಕ್ಗಳು ಇರುತ್ತಲ್ಲ, so five G network, so ಅದನ್ನ ಹರಾಜಾಗುತ್ತೆ. ಸೊ ಹರಾಜು ಅಂತಂದರೆ ಸೊ ಅದು ಸಿ ಅಂದರೆ ಮಾರಾಟಕ್ಕೆ ಇಡ್ತಾರೆ. ಸೊ ಆ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಸೊ ಯಾರು ಅತಿ ಹೆಚ್ಚಾಗಿ ಬೆಟ್ ಮಾಡಿ ಬೈ ಮಾಡ್ತಾರೋ ಸೊ ಅವರು ಒಂದು ನೆಟ್ವರ್ಕನ್ನು ಬೈ ಮಾಡ್ತಾರೆ. ಸೊ ಅದೇ ರೀತಿಯಾಗಿ jio, airtel, V I, Adani ಆಗಿದ್ದು ಸುಮಾರು ಯಾವ್ಯಾವ ಬ್ರ್ಯಾಂಡ್ಗಳಿವೆ, ಸೊ ಅವರು ಪರ್ಚೇಸ್ನ ಮಾಡ್ತಾರೆ. ಸೊ ಅವ್ರು ಪರ್ಚೇಸ್ ಮಾಡ್ದ ಇನ್ವೆಸ್ಟ್ ಮಾಡ್ತಾರಲ್ಲ, ಸೊ ಆ ಒಂದು ನೆಟ್ವರ್ಕ್ ಮೇಲೆ, ಸೊ ಅಂದರೆ ಬೈ ಮಾಡ್ತಾರಲ್ಲ, ಸೊ ಆ ಒಂದು ಪ್ರೈಸ್ ಅಂದರೆ ಅಮೌಂಟ್ನ ಅವರು ರಿಟರ್ನ್ ತಗೊಳ್ಳಿಕ್ಕೆ ಅಂತ ಸ್ವಲ್ಪ ಅಮೌಂಟ್ನ ಜಾಸ್ತಿ ಮಾಡ್ತಾಯಿದ್ದಾರೆ. ಸೊ ಅಷ್ಟೇ ಉದ್ದೇಶ, ಯಾವುದೇ ರೀತಿಯಾಗಿ ಬೇರೆ ಏನೂ ಇಲ್ಲ. ಸೊ ಏನಪ್ಪ ಯಾವ್ಯಾವ ಪ್ಲ್ಯಾನ್ ಬೆಸ್ಟ್ ಇರ್ಬೋದು, ಸೊ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಇವಾಗ ತಿಳಿಸ್ಕೊಡ್ತೀನಿ ನಾನು. ಸೊ ಇದು ಮೊದಲನೇ ರೀಸನ್ನು ಯಾಕೆ ಪ್ರೈಸ್ ಪ್ಲ್ಯಾನ್ ಪ್ರೈಸಸ್ ಎಲ್ಲ ಜಾಸ್ತಿ ಮಾಡ್ತಾಯಿದ್ದಾರೆ ಅಂತ ಸೊ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಎರಡನೇದಾಗಿ ಯಾವ ಪ್ಲ್ಯಾನ್ ಬೆಸ್ಟು ಮತ್ತು ಯಾವ್ಯಾವ ಪ್ರೈಸು ಡಿಫ್ರೆನ್ಸಾಗಿ ಚೇಂಜಸ್ ಮಾಡಿದ್ದಾರೆ ಅಂತ ನಾನು ತಿಳಿಸ್ಕೊಡ್ತೀನಿ. ನಾನು ಮಾತಾಡಬೇಕು ಅಂತಂದರೆ ಸೊ ನಾನು ಜಿಯೋ ಬಗ್ಗೆ ಮಾತಾಡ್ತೀನಿ. ಸೊ ಜಿಯೋದಲ್ಲಿ ಏನಪ್ಪ ಅಂತಂದರೆ ಇಲ್ಲಿ ಒನ್ ಮಂತ್ ಪ್ಯಾಕ್ ಇದೆ. ಸೊ ಏನಪ್ಪ ಅಂತಂದರೆ ಡೈಲಿ ಒಂದೂವರೆ G B data, so unlimited net ಇದೆಯಲ್ಲ, ಸೊ ಅದು ಏನಪ್ಪ ಅಂತಂದರೆ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಇತ್ತು. So twenty eight days. So ಅದು ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಇದ್ದದ್ದು ಇವಾಗ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ. ಸೊ ಹತ್ತತ್ರ ಇವಾಗ ಎಕ್ಸಾಂಪಲ್ಲು ಕೊಡ್ತೀನಿ ಅಂತಂದರೆ, ಸೊ ಇವಾಗ ಹತ್ತರಿಂದ ಸಾರಿ ಹನ್ನೆರಡು ಪರ್ಸೆಂಟಿಂದ ಇಪ್ಪತ್ತೆರಡು ಪರ್ಸೆಂಟ್ ತನಕ ಸೊ ಅಮೌಂಟು ರೀಚಾರ್ಜ್ ಪ್ಲ್ಯಾನಲ್ಲಿರ್ತಕ್ಕಂಥ ಅಮೌಂಟು ಜಾಸ್ತಿ ಆಗ್ತಾಯಿದೆ. ಸೊ ಇದು ತಿಳ್ಕೊಳ್ಬೇಕು ನೀವು. ಸೊ ಈಗ ನಿಮಗೆ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಇರ್ತಲ್ಲ, ಸೊ ಒಂದು ಒಂದೂವರೆ G B data unlimited net, so ಅದು ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗ್ತಾಯಿದೆ. ಮತ್ತು ಇನ್ನು ಟೂ ಜಿ ಬಿ ಪ್ಲ್ಯಾ ಮತ್ತು ಎರಡೂವರೆ ಜಿ ಬಿ ನೆಟ್ ಇತ್ತಲ್ಲ, ಸೊ ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ, ಅದಿತ್ತಲ್ಲ, so twenty eight days, so ಅದು ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಆಗ್ತಾಯಿದೆ. ಮತ್ತು two D B two months plan ಇರುತ್ತಲ್ಲ, ಸೊ ಅದು ನಾನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಒಂದುವರೆ ಜಿ ಬಿ ಡಾಟಾ ಇತ್ತಲ್ಲ, ಸೊ ಅದು ಐನೂರ ಎಪ್ಪತ್ತೊಂಬತ್ತು ರೂಪಾಯಿ ಆಗ್ತಾಯಿದೆ. ಮತ್ತು ಐನೂರ ಮೂವತ್ತ ಮೂರು ರೂಪಾಯಿ ಇತ್ತಲ್ಲ, so two G B data, so ಜಿಯೋದಲ್ಲಿ ಹೇಳ್ತಾ ಇರುವಂಥದ್ದು ಇವಾಗ, ಸೊ ಅದು ಆರುನೂರ ಇಪ್ಪತ್ತೊಂಬತ್ತು ರೂಪಾಯಿ ಆಗ್ತಾಯಿದೆ. ಸೊ ಇದು ಮತ್ತು three months, four months, annual month, so ಅದೆಲ್ಲ ಡಿಸ್ಪ್ಲೇ ಹಾಕಿದ್ದೀನಿ, ನೋಡ್ಕೊಳ್ಳಿ ನೀವು. ಸೊ ಈ ರೀತಿಯಾಗಿ ಪ್ರೈಸು ವೇರಿಯೇಷನ್ ಆಗ್ತಾಯಿದೆ. ಸೊ ಹತ್ತತ್ರ ನಿಮಗೆ ಟ್ವೆಲ್ ಪರ್ಸೆಂಟಿಂದ ಟ್ವೆಂಟಿ ಟು ಪರ್ಸೆಂಟ್ ತನಕ ಸೊ ಪ್ರೈಸು ಜಾಸ್ತಿ ಆಗ್ತಾಯಿದೆ. ಸೊ ಇದು ಮೊದಲನೇ ರೀಸನ್ನು. ಮತ್ತು ಒಂದೂವರೆ ಜಿ ಬಿ ಡಾಟಾ ಎಲ್ಲಿರುತ್ತೆ? ಸೊ ಎಕ್ಸಾಂಪಲ್ ಈಗ ಒಂದು ಒಂದೂವರೆ ಜಿ ಬಿ ಡಾಟಾದ ರೀಚಾರ್ಜ್ ಮಾಡ್ಕೊತೀರಿ, ಸೊ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಎಕ್ಸಾಂಪಲ್ಲು. ಒಂದೂವರೆ G B data twenty S date, so ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗೈತೆ ಆಗುತ್ತೆ ನೆಕ್ಸ್ಟು. ಸೊ ಅದು ಇನ್ನೂರ ತೊಂಬ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಐತಲ್ಲ, ಸೊ ಆ ಒಂದು ಪ್ಲ್ಯಾನ್ ಏನಿದೆ, ಸೊ ಅದರಲ್ಲಿ ಫೈವ್ ಜಿ ಅನ್ಲಿಮಿಟೆಡ್ ನೆಟ್ ಸಿಗಲ್ಲ. ಸೊ ಇವಾಗ ಮೆನ್ಷನ್ ಮಾಡಿದ್ದಾರೆ. So two G B data internet recharge ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಫೈವ್ ಜಿ ನೆಟ್ವರ್ಕು ಸಿಗುವಂಥದ್ದು. ಸೊ ಅಂದರೆ five G unlimited data. So ಇದು ತಿಳ್ಕೊಳ್ಳಿ ನೀವು. ನೀವೇನಾದರೂ ಈಗ ಲಾಸ್ಟು ಡೇಟ್ ಬಂದು ಮೂರನೇ ತಾರೀಕು, ಮೂರನೇ ತಾರೀಕಲ್ಲಿ ಫ ಮೂರನೇ ತಾರೀಕು ಒಳಗಡೆ ನೀವು ರೀಚಾರ್ಜ್ನ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ಸೊ ಪ್ರೈಸ್ಗಳೆಲ್ಲ ಜಾಸ್ತಿ ಆಗುತ್ತೆ. ಮೂರನೇ ತಾರೀಕು ಲಾಸ್ಟ್ ಡೇಟು. ನೀವು ಕೇಳ್ಬೋದು, ಸೊ ನಾನು ನನ್ನ ಹತ್ರ ಈಗ ಆಲ್ರೆಡಿ ರೀಚಾರ್ಜ್ ಮಾಡ್ಕೊಂಡಿದ್ದೀನಿ ಬ್ರೋ, ನೆಕ್ಸ್ಟು ಈಗ ಬೆಸ್ಟು ಪ್ಲ್ಯಾನ್ ಸಜೆಷನ್ ಮಾಡಿ. ಸೊ ಅದು ರೀಚಾರ್ಜ್ ಈಗಲೇ ಮಾಡ್ಕೊಂಡ್ರೆ ಅದು ಇವಾಗಲೇ ಮುಗ್ದೋಗುತ್ತಾ ಇಲ್ಲ ಇವತ್ತಿಂದನೇ ಕಂಟಿನ್ಯೂ ಆಗುತ್ತಾ ಅಂತ. ಸೊ ಆ ರೀತಿಯಾಗಿಲ್ಲ. ನೀವೇನಾದರೂ ಈಗ ಈಗೇನಾದ್ರು ಆಲ್ರೆಡಿ ರೀಚಾರ್ಜ್ ಮಾಡ್ಕೊಂಡಿದ್ದೀರಾ ಅಂತಂದರೆ, ಸೊ ಈ ಮಂತಲ್ಲಿ ಏನಾದರೂ ಮೂರನೇ ತಾರೀಕು ಲಾಸ್ಟ್ ಅಲ್ವಾ, ಸೊ ಇವಾಗಲೂ ಕೂಡ ರೀಚಾರ್ಜ್ ಮಾಡ್ಕೊಂಡ್ರೆ ನಿಮ್ದು ಹಳೆ ಪ್ಲ್ಯಾನ್ ಏನಿದೆ, ಸೊ ಆ ಪ್ಲ್ಯಾನ್ ಮುಗಿದ ಮೇಲೆ ನೆಕ್ಸ್ಟ್ ಏನು ರೀಚಾರ್ಜ್ ಮಾಡ್ಕೊಳ್ತೀರಾ ಇವತ್ತು, ಸೊ ಆ ಒಂದು ಪ್ಲ್ಯಾನು ಆ್ಯಕ್ಟಿವೇಟ್ ಆಗುವಂಥದ್ದು. ಸೊ ಏನು ತೊಂದರೆ ಇಲ್ಲ, ಸೊ ಆರಾಮ್ಸೆ ರೀಚಾರ್ಜ್ ಮಾಡ್ಕೊಳ್ಳೋದು. ಸೊ ನನ್ನ ಪ್ರಕಾರ ಬೆಸ್ಟ್ ಪ್ಲ್ಯಾನ್ ಏನಪ್ಪ ಅಂತಾರೆ, ಸೊ ಎರಡು ಜಿ ಬಿದು ಸೊ ವರ್ಷದ್ದೇ ರೀಚಾರ್ಜ್ ಮಾಡ್ಕೊಂಡ್ರೆ ಬೆಟರ್ ಅಂತ ಅನಿಸುತ್ತೆ. ಆರುನೂರಿಂದ ಏಳ್ನೂರು ರೂಪಾಯಿನಷ್ಟು ಆರಾಮ್ಸಾಗಿ ಸೇವ್ ಕೂಡ ಮಾಡೋದು. ಫೈವ್ ಜಿ ಮತ್ತು unlimited data, Disney plus Hotstar ಅದೆಲ್ಲ ಸಿಗುತ್ತೆ. ಸೊ ನನ್ನ ಪ್ರಕಾರ ನೀವು ಆ್ಯನ್ಯುವಲ್ ಅಂದರೆ ವರ್ಷದ್ದೇ ಮಾಡ್ಕೊಂಡ್ರೆ ಬೆಟರು. ಸೊ ಯಾವುದಪ್ಪ ಅಂತಂದರೆ ಟೂ ತ್ರಿಬಲ್ ನೈನ್ ಇದೆಯಲ್ಲ, ಸೊ ಅದನ್ನ ರೀ ನೀವು ರೀಚಾರ್ಜ್ ಮಾಡ್ಕೊಂಡ್ರೆ ಬೆಟರು. ಸೊ ಏನಕ್ಕಪ್ಪ ಅಂತಂದರೆ ಫೈವ್ ಜಿ ಅನ್ಲಿಮಿಟೆಡ್ ನೆಟ್ ಸಿಗುತ್ತೆ, ಮತ್ತು ಅದು ಒಂದು ವರ್ಷದ್ದು ಸೊ ಇನ್ನೂರ ಎರಡು ಸಾವಿರದ ಇನ್ನೂ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಇವಾಗ. ಸೊ ನೀವೇನಾದರೂ ಮೂರನೇ ತಾರೀಕು ಆದಮೇಲೆ ರೀಚಾರ್ಜ್ ಮಾಡ್ಕೊತೀನಿ ಅಂತಂದರೆ ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ, ಹತ್ತತ್ರ ಆರುನೂರು ರೂಪಾಯಿ ಸೇವ್ ಮಾಡ್ದಂಗೆ ಆಗುತ್ತೆ. ಫೈವ್ ಜಿ ಅನ್ಲಿಮಿಟೆಡ್ ಡಾಟಾ ಸಿಗುತ್ತೆ. ಸೊ ಕೆಲವೊಂದು ಫೈವ್ ಜಿ ಅನ್ಲಿಮಿಟೆಡ್ ಡಾಟಾ ಅಂತ ಇರುತ್ತೆ, ಸೊ ಅದು ನೋಡ್ಕೊಂಡು ನೀವು ರೀಚಾರ್ಜ್ ಮಾಡ್ಕೊಳ್ಬೇಕು. ಸೊ ಇದು ಫುಲ್ಲು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಜಿಯೋ ಪ್ಲ್ಯಾನು. ಸೊ ನೀವೇನಾದರೂ ಒಂದು ಸಜೆಷನ್ ಮಾಡಿ ಅಂತಂದರೆ, ಸೊ ನನ್ನ ಪ್ರಕಾರ ಮುನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಇದೆ. ಸೊ ಇವಾಗ ಅಟ್ ಪ್ರೆಸೆಂಟು ಅದು ನಾಲ್ಕನೇ ಮೂರನೇ ನಾಲ್ಕನೇ ತಾರೀಕು, ಸೊ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಸೊ ಆ ಒಂದು ಪ್ಲ್ಯಾನ್ ರೀಚಾರ್ಜ್ ಮಾಡ್ಕೊಳ್ಳಿ. ಎರಡೂವರೆ G B data per day, so ಅದು ಟ್ವೆಂಟಿ ಏಯ್ಟ್ ಡೇಸು. ಸೊ ಅದನ್ನು ವರ್ತಿಟ್ಟಲ್ಲ, ಒಂದು ತಿಂಗಳಲ್ಲೇ ಮುಗಿದೋಗುತ್ತೆ. ಹತ್ತು ರೂಪಾಯ್ದು ನೀವು ತ್ರೀ ಮಂತ್ಸು ರೀಚಾರ್ಜ್ ಮಾಡ್ಕೊಳ್ಳಿ. ಸೊ ತ್ರೀ ಮಂತ್ಸಲ್ಲಿ ಏಳ್ನೂರ ತೊಂ ಏಳ್ನೂರ ಹತ್ತೊಂಬತ್ತು ರೂಪಾಯಿ ಇದೆ ಅಟ್ ಪ್ರೆಸೆಂಟ್ ಇವಾಗ. ಸೊ ಅದು ಮುಂದೆ ಎಷ್ಟಾಗ್ಬೋದಪ್ಪ ಅಂದರೆ ಎಂಟುನೂರ ಐವತ್ತೊಂಬತ್ತು ರೂಪಾಯಿ ಆಗ್ಬೋದು. ಸೊ ಅದು ಮೂರು ತಿಂಗಳು daily two G B data unlimited net ಇರುತ್ತೆ. ಸೊ ಇದನ್ನ ರೀಚಾರ್ಜ್ ಮಾಡ್ಕೊಂಡ್ರೆ ಬೆಸ್ಟು. ಸೊ ಜಿಯೋದವರು ತಿಳ್ಕೊಳ್ಳಿ.
ಇನ್ನು ಏರ್ಟೆಲ್ ಬಗ್ಗೆ ಮಾತಾಡಬೇಕು ಅಂದರೆ ಸೊ ಏರ್ಟೆಲ್ಗೂ ಸೇಮೇ. ಸೊ ನಾಳೆ ನಾಳೆ ಲಾಸ್ಟ್ ಡೇಟು, ಸೊ ಮೂರನೇ ತಾರೀಕು ಇವರು ಕೂಡ ಸೊ ಏನಪ್ಪ ಅಂತಂದರೆ ಸೊ ಈಗ ಅನ್ಲಿಮಿಟೆಡ್ ಕಾಲ್ಸ್ ಎಷ್ಟಿತ್ತು, ಸೊ ನೂರ ಎಪ್ಪತ್ತೊಂಬತ್ತು ರೂಪಾಯಿಂದ ಇತ್ತಲ್ಲ, ಸೊ ಆ ಒಂದು ಕಾಲು ಈಗ ಕಾಲ್ದು ಬರೀ ಅನ್ಲಿಮಿಟೆಡ್ ಕಾಲು, ಸೊ ಅದು ನೂರ ಎಪ್ಪತ್ತೊಂಬತ್ತು ರೂಪಾಯಿದ್ದು ನೂರ ತೊಂಬತ್ತು ರೂಪಾಯಿ ಆಗ್ತಾಯಿದೆ. ಸೊ ಅದು ಬೆಟರ್ ಅಲ್ಲ ಅನಿಸುತ್ತೆ. ಅದ್ರ ಬದಲು ನೀವೇನು ಮಾಡ್ಬೇಕಪ್ಪ ಅಂತಾರೆ, ಸೊ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮುನ್ನೂರ ಅರವತ್ತೈದು ದಿನದ ಐತೆ. ಸೊ ಅದನ್ನ ಅಟ್ ಪ್ರೆಸೆಂಟ್ ಇವಾಗಿರೋ ರೇಟ್ ಅದು. ಸೊ ಅದನ್ನ ರೀಚಾರ್ಜ್ ಮಾಡ್ಕೊಂಡ್ರೆ ನಿಮಗೆ ಅಮೌಂಟ್ ಸ್ವಲ್ಪ ಸೇವ್ ಆಗುತ್ತೆ. ಸೊ ಅದು ಇವು ನೆಕ್ಸ್ಟು ಮೂರನೇ ತಾರೀಕು ಆದಮೇಲೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಸೊ ಇದು ಕೀಪ್ಯಾಡ್ ಸೆಟ್ಟಲ್ಲಿ ಯಾರಾದರೂ ಯೂಸ್ ಮಾಡ್ತೀನಿ ಅಂದರೆ ಬೆಟರು. ನೆಕ್ಸ್ಟು ನೀವೇನಾದರೂ ಡೈಲಿ ಡಾಟಾ ಡೈಲಿ ಪ್ಲ್ಯಾನ್ಸಲ್ಲಿ ಯೂಸ್ ಮಾಡ್ತೀರಿ ಅಂತಂದರೆ, ಸೊ ತಿಂಗಳಲ್ಲಿ ರೀಚಾರ್ಜ್ ಮಾಡ್ಕೊಳ್ತೀನಿ ಅಂತಂದರೆ ಸೊ ಬೆಸ್ಟು ಸಜೆಷನ್ ಯಾವುದಪ್ಪ ಅಂತಂದರೆ so two G B data two and half, so ಅದು ಮುನ್ನೂರೈವತ್ತೊಂಬತ್ತು ರೂಪಾಯಿ ಇದೆ. ಸೊ ಅದನ್ನ ನಾನು ಇವಾಗ ರೀಚಾರ್ಜ್ ಮಾಡ್ಕೊಳ್ತಿದ್ದೆ, ನಾನು ಈಗಲೂ ಅದೇ ರೀಚಾರ್ಜ್ ಮಾಡ್ಕೊಂಡಿರೋದು. ಸೊ ಅದನ್ನ ನಾನು ರೀಚಾರ್ಜ್ ಮುಗೀತಾ ಇದೆ. ಸೊ ಇದೊಂದು ಹದಿನಾರು ಇನ್ನೊಂದು ಐದಾರು ದಿನದಲ್ಲಿ. ಸೊ ಅದು ಮುಂಚೆನೇ ಇವತ್ತು ಕೂಡ ನಾನು ಒಂದು ವರ್ಷದ ರೀಚಾರ್ಜ್ ಮಾಡ್ಕೊಂಡಿದ್ದೀನಿ. ಯಾವುದಪ್ಪ ಅಂತಂದರೆ ಅದು ಎರಡು ಸಾವಿರ ಸಾರಿ ಮೂರು ಸ ಏರ್ಟೆಲಲ್ಲಿ ಸೊ ಮೂರು ಸಾವಿರದ ಮುನ್ನೂರ ಅರವತ್ತು ರೂಪಾಯಿದು. ಸೊ ಎರಡುವರೆ G B net so daily. So ಅದನ್ನ ನಾನು ರೀಚಾರ್ಜ್ ಮಾಡ್ಕೊಂಡಿರುವಂಥದ್ದು. ಸೊ ಅದು ಒಂದು ವರ್ಷದ ರೀಚಾರ್ಜ್ ಮಾಡ್ಕೊಂಡೆ. ಸೊ ಈ ಕರೆನ್ಸಿ ಮುಗಿದಾದ್ಮೇಲೆ ಅದು ಆ್ಯಕ್ಟಿವೇಟ್ ಆಗುತ್ತೆ. ಈಗ ಮಾಡ್ಕೊಂಡ್ರು ಕೂಡ ಯಾವುದೇ ಥರ ಪ್ರಾಬ್ಲಮ್ ಇರಲ್ಲ. ಇದು ಕೂಡ ಸೇಮ್ ಪ್ಲ್ಯಾನು. ಸೊ ನೀವೇನಾದರೂ ಬೆಸ್ಟು ಪ್ರಿಫರ್ ಮಾಡಿ ಅಂತಾರೆ ಒಂದು ಮೂರು ತಿಂಗಳಲ್ಲಿ ಅಂತಾರೆ. ಸೊ ನನ್ನ ಪ್ರಕಾರ ಒಂದು ಏಳ್ನೂರ ಹತ್ತೊಂಬತ್ತು ರೂಪಾಯಿ ಒಂದೂವರೆ G B data, so unlimited calls, S M S. So ಇದು ಕೂಡ ಬೆಸ್ಟ್ ಆಪ್ಷನ್ನು, ಮೂರು ತಿಂಗಳು ಆರಾಮ್ಸಾಗಿ ಯೂಸ್ ಮಾಡ್ಬೋದು. ಅದು ನೀವೇನಾದ್ರು ಮೂರು ತಿ ಮೂರನೇ ತಾರೀಕು ಆದಮೇಲೆ ರೀಚಾರ್ಜ್ ಮಾಡ್ಕೊಳ್ತೀನಿ ಅಂತಾರೆ ಎಂಟುನೂರ ಐವತ್ತೊಂಬತ್ತು ರೂಪಾಯಿ ಆಗುತ್ತೆ. ಮತ್ತು ವರ್ಷದ್ದು ಅಷ್ಟೇ, so two G B data, so ಅದು ಕೂಡ ಇನ್ನು ಎರಡು ಇನ್ನು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಸೊ ಅದು ಮುನ್ನೂರ ಅರವತ್ತೈದು ದಿನ. ಅದೇನಾದ್ರು ಮೂರನೇ ತಾರೀಕು ಆದಮೇಲೆ ರೀಚಾರ್ಜ್ ಮಾಡ್ಕೊಳ್ತೀನಿ ಅಂತಂದರೆ ಸೊ ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಸೊ ಅದು ನಿಮಗೆ ಬಿಟ್ಟಿದ್ದು. ಸೊ ನಿಮ್ಗೆ ಯಾವುದು ಬೆಸ್ಟ್ ಪ್ಲ್ಯಾನು ಅಂತ ಹೇಳಿದ್ದೀನಿ ನಾನು. ಸೊ ಯಾವ್ದು ಬೇಕಾದ್ರೂ ಸೆಲೆಕ್ಷನ್ ಮಾಡ್ಕೋದು, ಚಾರ್ಟು ಕೂಡ ಹಾಕಿದ್ದೀನಿ, ಯಾವ್ದು ನಿಮ್ಗೆ ಬೆಸ್ಟ್ ಅನಿಸುತ್ತೋ ಸೆಲೆಕ್ಟ್ ಮಾಡ್ಕೊಂಡು ಸೊ ರೀಚಾರ್ಜ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಕತೆ. ಈ ರೀತಿಯಾಗಿ ಪ್ಲ್ಯಾನ್ ಪ್ರೈಸಸ್ನ ಜಾಸ್ತಿ ಮಾಡಿದ್ದಾರೆ. ಸೊ ಯಾವುದು ಬೆಸ್ಟು ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಒಂದಷ್ಟು ಕೂಡ ಪ್ರಿಫರ್ ಮಾಡಿದ್ದೀನಿ. ಸೊ ಮೊದಲನೇದಾಗಿ ಕ್ಲಾರಿಫಿಕೇಷನ್ ಕೊಡ್ತೀನಿ, ನೀವೇನಾದರೂ ಆಲ್ರೆಡಿ ರೀಚಾರ್ಜ್ ಮಾಡ್ಕೊಂಡಿದ್ರೆ ಸೊ ಈಗಲೂ ರೀಚಾರ್ಜ್ ಪ್ಲಾನ್ ಇನ್ನೂ ಹದಿನೈದು ದಿನ ಇಪ್ಪತ್ತು ದಿನ ಇದ್ದರೂ ಕೂಡ ಈಗ ರೀಚಾರ್ಜ್ ಮಾಡ್ಕೊಂಡು ನಿಮ್ಮ ಪ್ಲ್ಯಾನ್ ಏನಿದೆ ಈ ತಿಂಗಳು ಅಂದರೆ ರೀಚಾರ್ಜ್ ಮಾಡ್ಕೊಂಡಿರ್ತೀರಲ್ಲ ಹಿಂದೆ, ಸೊ ಆ ಪ್ಲ್ಯಾನು ಮುಗಿದಾದ್ಮೇಲೆ ಈ ಪ್ಲ್ಯಾನು ನೀವು ರೀಚಾರ್ಜ್ ಮಾಡ್ಕೊಳ್ಳೋ ಪ್ಲ್ಯಾನು ಆ್ಯಕ್ಟಿವೇಟ್ ಆಗೋದು. ಸೊ ತಲೆ ಕೆಡ್ಸ್ಕೋಬೇಕಾಗಿಲ್ಲ. ಸೊ ಒಂದು ಐನೂರು ಆ ಸಾವಿರ ಗಟ್ಟಲೆ ಆರಾಮ್ಸಾಗಿ ಸೇವ್ ಕೂಡ ಮಾಡ್ಬೋದು ನೀವು. ಸೊ ನನ್ನ ಪ್ರಕಾರ ಇದು ಬೆಟರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಫುಲ್ಲು ಕತೆ. ಸೊ ನಿಮ್ಗೇನು ಅನಿಸ್ತು ಈ ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ. ಸೊ ಎಷ್ಟೋ ಜನಕ್ಕೆ ಬೇಜಾರು ಕೂಡ ಆಗಿದೆ, ಖುಷಿನೂ ಕೂಡ ಆಗಿದೆ. ನಿಮ್ಗೇನಿಸ್ತು ಅಂತ ಕಾಮೆಂಟ್ ಮಾಡಿ. ಈ ಒಂದು ಏರ್ಟೆಲಲ್ಲೂ ಕೂಡ ಅನ್ಲಿ ಅನ್ಲಿಮಿಟೆಡ್ ಫೈವ್ ಜಿ ಅಂತ ಇರುತ್ತೆ. ಸೊ ಚೆಕ್ಔಟ್ ಮಾಡಿ. ಸೊ ಅದನ್ನ ನೀವು ಪ್ಲ್ಯಾನ ರೀಚಾರ್ಜ್ ಮಾಡ್ಕೊಂಡ್ರೆ ಬೆಟರು. ಅನ್ಲಿಮಿಟೆಡ್ ನೆಟ್ ಕೂಡ ಯೂಸ್ ಮಾಡಿ ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ಬೋದು ನೀವು. ಸೊ ನಿಮ್ಗೆ ವಿಡಿಯೋ ಬಗ್ಗೆ ಏನಿಸ್ತು ಅಂತ ಕಾಮೆಂಟ್ ಮಾಡಿ. ಸೊ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ.